Hello everyone, 11ನೇ ಪ್ರಶ್ನೆಯನ್ನ ನೋಡೋಣ. ಅಲ್ಕೀನ್ನ ಐದನೇ ಸದಸ್ಯನ ಅಣುವಿನಲ್ಲಿರುವ ಕಾರ್ಬನ್ ಮತ್ತು ಹೈಡ್ರೋಜನ್ ಪರಮಾಣುಗಳ ಸಂಖ್ಯೆ ಅಲ್ಕೀನ್ ಸರಣಿಯಲ್ಲಿ ಅಂತ ಕೇಳ್ತಾ ಇದ್ದಾರೆ. ಅಲ್ಕೀನ್ನ ಸರಣಿ ಶುರುವಾಗೋದೇ ಈಥೀನಿಂದ, ಹೌದಾ? ಈಥೀನ್ ಮೊದಲನೇ ಸದಸ್ಯ ಆಗಿರತ್ತೆ, next propene, next butene, pentene ಹಾಗೂ ಹೆಕ್ಸೀನ್, ಹೌದಾ? ಈಥೀನ್ ಮೊದಲನೇ ಸದಸ್ಯ ಆದ್ರೆ ಪ್ರೋಪೀನ್ ಎರಡನೇದಾಯ್ತು, ಬ್ಯೂಟೀನ್ ಮೂರನೇದು, ಪೆಂಟೀನ್ ನಾಲ್ಕನೇದು, ಹಾಗೆ ಹೆಕ್ಸೀನ್ ಐದನೇ ಸದಸ್ಯ ಆಯ್ತು. ಹಾಗಾಗಿ ಹೆಕ್ಸೀನ್ನ ಸೂತ್ರವನ್ನ ನಾವು ನೋಡಿದ್ರೆ ಹೆಕ್ಸೀನ್ ಅಂತ ಅಂದ್ರೆ 6 ಕಾರ್ಬನ್ ಇರಬೇಕಾಯ್ತು. ಈಥೀನ್ ಆಗಿರೋದಕ್ಕೆ, ಅಲ್ಕೀನ್ ಆಗಿರೋದಕ್ಕೆ ಇಲ್ಲಿ ಸಾಮಾನ್ಯ ಸೂತ್ರ ಏನಿರತ್ತೆ, CnH2n ಇರೋದ್ರಿಂದ C6H12 ಇದರ ಒಂದು ರಚನಾ ಸೂತ್ರ ಆಗಿರತ್ತೆ, ಹೌದಾ? ಹಾಗಾಗಿ ಒಟ್ಟು ಕಾರ್ಬನ್ನ ಸಂಖ್ಯೆ 6 ಮತ್ತೆ ಹೈಡ್ರೋಜನ್ 12 ಇರತ್ತೆ. ಇಲ್ಲಿ ಅಲ್ಕೀನ್ ಸರಣಿ ಶುರುವಾಗೋದೇ ಈಥೀನಿಂದ, ಹಾಗಾಗಿ ಹೆಕ್ಸೀನ್ ಐದನೇ ಸದಸ್ಯ ಆಗಿರೋದನ್ನ ನಾವಿಲ್ಲಿ ಗಮನಿಸಬಹುದು. ಸೊ 6 ಮತ್ತೆ 12 ಅಂದ್ರೆ ಆಪ್ಷನ್ ಸಿ ಸರಿಯಾದಂತಹ ಉತ್ತರ ಆಗಿರತ್ತೆ ಇಲ್ಲಿ.